ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅದರ ಅಧ್ಯಕ್ಷರಾದಂಥ ಜೋಶಿ ಅವರು ಮಾಡಿರ್ತಕ್ಕಂಥ ಅನೇಕ ಅಧ್ವಾನಗಳನ್ನು ಒಂದು ಬಯಲು ಮಾಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಅನೇಕ ಜಾಗೃತ ಮನಸ್ಸುಗಳು ಮೊನ್ನೆ ಸಭೆಯನ್ನು ನಡೆಸಿ ಅಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಪಕ್ಕದ ಜಿಲ್ಲೆಯಲ್ಲಿರೋದ್ರಿಂದ ಜೋಶಿಯವರಿಗೆ ನಮ್ಮ ಬಿಸಿಯನ್ನು ಸಹಿತ ಮುಟ್ಟಿಸ್ಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಈ ದಿನ ಪೂರ್ವಭಾವಿಯಾದಂಥ ಒಂದು ಸಭೆಯನ್ನ ಕರೆದಿದ್ವಿ. ಅದು ಪೂರ್ವಭಾವಿ ಸಭೆಯಲ್ಲ, ಚರ್ಚೆಗೋಸ್ಕರ ನಾವು ಸೀಮಿತವಾದಂಥ ಕೆಲವು ಸಂಖ್ಯೆಯ ಸಭೆ ಕರೆದಿದ್ವಿ. ಈ ಸಭೆಯನ್ನ ಮುಂದಿನ ಇಪ್ಪತ್ತೇಳನೇ ತಾರೀಕು ಪೂರ್ಣ ಪ್ರಮಾಣದ ಒಂದು ಚರ್ಚಾ ಸಭೆಯಾಗಿ ಕರೆದು ಆವತ್ತು ನಾವು ಈ ಜಿಲ್ಲೆಯಲ್ಲಿ ಯಾವಾಗ ಹೋರಾಟ ಸಂಘಟನೆ ಮಾಡಬೇಕು, ಅದು ಹೋರಾಟ ಯಾವ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಸಮಗ್ರ ಚರ್ಚೆಯನ್ನು ಮಾಡಿ ಜೋಶಿಯವರಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಏನು ಆ, ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜಾಗೃತ ಮನಸ್ಸುಗಳು, ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರುಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಸಹಿತ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಸಲಹೆಗಳನ್ನ ಕೊಡೋದ್ರ ಮೂಲಕ ಈ ಒಂದು ಹೋರಾಟ ಬಹಳ ವಿಶೇಷವಾದ ಹೋರಾಟವಾಗಬೇಕು ಅನ್ನೋಂಥದ್ದು ನನ್ನ ಆಶಯ. ಎಲ್ಲ ಹೋರಾಟಗಳು ಸಹಿತ ಚನ್ನಪಟ್ಟಣದಿಂದ ಶುರುವಾದಾಗ ಒಂದು ವಿಶಿಷ್ಟವಾದ ದಿಕ್ಕನ್ನ ತಲುಪಿದಂಥ ಇತಿಹಾಸ ಇದೆ. ಇಲ್ಲಿ ರಾಜ್ಕುಮಾರ್ ಅವರನ್ನ ವೀರಪ್ಪನ್ನು ಹಿಡ್ಕೊಂಡಂಥ ಸಂದರ್ಭದಲ್ಲಿ ಹೋರಾಟ ಆಗ್ತದೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಹೋರಾಟಗಳು ಸಹಿತ ಇಲ್ಲಿ ಜೀವ ತಳೆದು ಸಾಕಷ್ಟು ಪ್ರಮಾಣದಲ್ಲಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರಮಟ್ಟದಲ್ಲಿ ತನ್ನ ಶಕ್ತಿಯನ್ನು ಮೆರೆದಿದೆ. ಈ ಸಂದರ್ಭದಲ್ಲಿ ಎಲ್ಲ ಕನ್ನಡದ ಮನಸ್ಸುಗಳು ಈ ಒಂದು ಸಭೆಗೆ ಬಂದು ತಮ್ಮ ಸಲಹೆಗಳನ್ನು ಕೊಡೋದ್ರ ಮೂಲಕ ಮುಂದೆ ಯಾವ ದಾರಿಯಲ್ಲಿ ನಾವು ಹೋಗ್ಬೇಕು ಅನ್ನೋಂಥದ್ದನ್ನ ಮಾರ್ಗದರ್ಶನ ಮಾಡಬೇಕು ಅನ್ನೋಂಥದ್ದು ನನ್ನ ಆಶಯ. ಈ ಹಿನ್ನೆಲೆಯಲ್ಲಿ ತಮಗೆಲ್ಲರಿಗೂ ನಾನು ದೈವ ವಿಶೇಷವಾದಂಥ ಒಂದು ಕರೆಯನ್ನು ಕೊಡ್ತಾ ತಾವೆಲ್ಲ ಅಂದು ಭಾಗವಹಿಸಿ ನಿಮ್ಮ ಶಕ್ತಿ ಏನು ಅನ್ನೋಂಥದ್ದನ್ನು ತೋರಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ರಾಮನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಲ್ಲಿ ನನ್ನ ವಿಶೇಷ ಮನವಿ. ಆತ್ಮೀಯ ಸದಸ್ಯರೇ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನ ನೆಲೆಯನ್ನ, ತನ್ನ ಗತಿಯನ್ನ, ತನ್ನ ಮಾರ್ಗವನ್ನ, ತನ್ನ ಪಥವನ್ನ ಬದಲಾಯಿಸ್ತಾ ಇದೆ. ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಜೋಶಿ ಅವರು ಅವರ ಸರ್ವಾಧಿಕಾರ ಮತ್ತು ಅವರ ದುರಹಂಕಾರವನ್ನು ಖಂಡಿಸಿ ಈಗಾಗಲೇ ಬೆಂಗಳೂರು ನಗರದಲ್ಲಿ ಒಂದು ವಿಶೇಷ ಸಭೆ ನಡೆದಿದೆ. ಅದೇ ರೀತಿ ಮಂಡ್ಯದಲ್ಲೂ ಕೂಡ ಒಂದು ಸಮಾವೇಶ ನಡೆದಿದೆ. ಈಗ ನಾವು ರಾಮನಗರ ಜಿಲ್ಲೆಯವರದ ನಾವೆಲ್ಲರೂ ಸೇರಿ ಮುಂದೆ ಇಪ್ಪತ್ತೇಳನೇ ತಾರೀಕು ನಡೀತಕ್ಕಂಥ ಸಭೆಗೆ ತಾವೆಲ್ಲ ಆಗಮಿಸಬೇಕು. ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾಸ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗಾಂಧಿ ಭವನದಲ್ಲಿ ನಡೆಯುವ ಈ ಮಹತ್ವಪೂರ್ಣ ಪೂರ್ವಭಾವಿ ಸಭೆಗೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ನಾನು ಆಹ್ವಾನಿಸ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಉಳಿಸ್ಕೊಳ್ಬೇಕಾಗಿದೆ. ಏಕೆಂತ ಹೇಳಿದ್ರೆ ನಾವು ನೀವೆಲ್ಲರೂ ನಾವು ನೀವೆಲ್ಲರೂ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮ ಇತಿಮಿತಿಯಲ್ಲಿ ಕಟ್ಟಿದ್ದೇವೆ. ನಮ್ಮ ಹಿರಿಯರು ನಮ್ಮ ಹಿರಿಯರು ಕಟ್ಟಿ ಬೆಳೆಸಿರ್ತಕ್ಕಂಥ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಈ ಈಗಿನ ಅಧ್ಯಕ್ಷರು ಅದರ ಅಧೋಗತಿಗೆ ತರ್ತಾ ಇದ್ದಾರೆ. ಅವರ ದುರಂಕಾರ ಮತ್ತು ಅವರ ಸರ್ವಾಧಿಕಾರವನ್ನು ಖಂಡಿಸಿ ನಡೆಯುವ ಸಭೆಗೆ, ಪೂರ್ವಭಾವಿ ಸಭೆಗೆ ನಿಮ್ಮೆಲ್ಲರನ್ನು ನಾನು ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆ ನೆನಪಿಸ್ತೇನೆ, ಇಪ್ಪತ್ತೇಳನೇ ತಾರೀಕು ಮಂಗಳವಾರ, ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚನ್ನಪಟ್ಟಣ ನಗರದ ಗಾಂಧಿ ಭವನದಲ್ಲಿ ನಡೆಯುವ ಸಭೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆಹ್ವಾನ ಇದೆ. ತಾವು ದಯಮಾಡಿ ಬನ್ನಿ.
ತಮ್ಮ ಅಮೂಲ್ಯವಾದ ಸಲಹೆ ಸೂಚನೆಗಳು ಕೊಡಿ. ನಾವೆಲ್ಲರೂ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಉಳಿಸೋಣ, ದುರಹಂಕಾರಿ ಜೋಶಿಯನ್ನ ಓಡಿಸೋಣ. ನಮಸ್ಕಾರ.